ಇನ್ನೇನು ಜನವರಿ ಇಪ್ಪತ್ತೆರಡರಂದು ರಾಮ ಜನ್ಮಭೂಮಿಯ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ಸಿದ್ಧವಾಗಿದೆ. ಆದ್ರೆ ಇದೀಗ ರಾಜ್ಯ ಕಾಂಗ್ರೆಸ್ ಸರ್ಕಾರ ರಾಜ್ಯಕ್ಕೆ ಬಿಗ್ ಶಾಕ್ ಕೊಟ್ಟಿದೆ. ಮೂವತ್ತೊಂದು ವರ್ಷಗಳ ಬಳಿಕ, ಬರೋಬ್ಬರಿ ಮೂವತ್ತೊಂದು ವರ್ಷದ ಬಳಿಕ ಅಯೋಧ್ಯೆ ಹೋರಾಟದಲ್ಲಿ ಭಾಗವಹಿಸಿದ್ದ ಕರಸೇವಕರನ್ನ, ಅಯೋಧ್ಯೆ ಹೋರಾಟಗಾರರನ್ನ, ರಾಮ ಭಕ್ತರನ್ನ ಬಂಧಿಸಿದೆ. ಕರಸೇವಕರು ದೇಶದಾದ್ಯಂತ ರಾಮ ಜನ್ಮಭೂಮಿಗಾಗಿ, ಅಯೋಧ್ಯೆಗಾಗಿ ಹೋರಾಟವನ್ನ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದ ಹುಬ್ಬಳ್ಳಿಯಲ್ಲಿ ಸಹ ಈ ಹೋರಾಟ ನಡೆದಿತ್ತು. ಆ ಹೋರಾಟದಲ್ಲಿ ಕರಸೇವಕರು ಭಾಗವಹಿಸಿದ್ರು. ಅಂತ ಸಂದರ್ಭದಲ್ಲಿ ಏನು ಗಾಡಿಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು, ವಾಹನಗಳಿಗೆ ಬೆಂಕಿಯನ್ನ ಹಚ್ಚಲಾಗಿತ್ತು ಎಂಬ ಆರೋಪದಡಿ ಒಂಬತ್ತು ಜನರ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಐದು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದ ಈ ಘಟನೆಗೆ ಅದೀಗ ರಾಜ್ಯ ಸರ್ಕಾರ ಹೊಸ ಟ್ವಿಸ್ಟ್ ಅನ್ನ ಕೊಟ್ಟಿದೆ. ಜನವರಿ ಇಪ್ಪತ್ತೆರಡರಂದು ರಾಮ ಜನ್ಮಭೂಮಿ ಉದ್ಘಾಟನೆಗೆ ತಯಾರಾದ ಬೆನ್ನಲ್ಲೇ ರಾಮ ಭಕ್ತರನ್ನ ಅರೆಸ್ಟ್ ಮಾಡಿಸಿ ಮತ್ತೊಂದು ವಿವಾದಕ್ಕೆ ಮುಂದೂಡಿಯನ್ನ ಬರೆದಿದೆ ರಾಜ್ಯ ಸರ್ಕಾರ. ಈ ಅರೆಸ್ಟ್ ಈಗ ಬೇಕಿತ್ತ ಅಂತಕ್ಕಂತಹ ಹೋರಾಟವನ್ನ ಬಿಜೆಪಿ ಪ್ರಾರಂಭ ಮಾಡಿದೆ. ಎಸ್, ಶ್ರೀಕಾಂತ್ ಪೂಜಾರಿ ಎಂಬ ಹುಬ್ಬಳ್ಳಿಯ ಹೋರಾಟಗಾರರನ್ನ, ಕರಸೇವಕರನ್ನ ಈಗ ಮೂವತ್ತೊಂದು ವರ್ಷಗಳ ಬಳಿಕ ಹುಬ್ಬಳ್ಳಿಯ ಶಹರ ಪೊಲೀಸ್ ಠಾಣೆಯ ಪೊಲೀಸರು ಬಂಧನವನ್ನ ಮಾಡಿದ್ದಾರೆ. ಈ ಬಂಧನವನ್ನ ಆಕ್ರೋಶಕ್ಕೆ ಒಳಗಾಗಿರ್ತಕ್ಕಂತಹ ಬಿಜೆಪಿಯರು ಬೃಹತ್ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಹಲವಾರು ಕಡೆ ಈ ಹೋರಾಟ ನಡೀತಾ ಇದೆ. ಎಸ್ಪೆಷಲಿ ಹುಬ್ಬಳ್ಳಿಯಲ್ಲಿ ಚೆನ್ನಮ್ಮನ ವೃತ್ತದಲ್ಲಿ ಬಿಜೆಪಿಗರು ಬೃಹತ್ ಹೋರಾಟಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಾದ್ಯಂತ ಖಾಕಿ ಬಿಗಿ ಬಂದೋಬಸ್ತನ್ನ ಕೂಡ ಏರ್ಪಡಿಸಲಾಗಿದೆ. ಶಹರ್ ಠಾಣೆಯ ಮುಂಭಾಗದಲ್ಲಿ ಬಿಜೆಪಿಗರು ಬೃಹತ್ ಹೋರಾಟವನ್ನು ಕೂಡ ಆಯೋಜಿಸಿದ್ದಾರೆ. ಏನಿದೆ ಪ್ರಕರಣ ಅಂದ್ರೆ, ಅಯೋಧ್ಯೆಯ ಶ್ರೀರಾಮನ ಜನ್ಮಭೂಮಿಗಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲೂ ಸಹ ಹೋರಾಟ ಪ್ರಾರಂಭವಾಗಿತ್ತು. ಒಂಬತ್ತು ಜನಗಳ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ರಾಜು ಧರ್ಮದಾಸ್, ಶ್ರೀಕಾಂತ್ ಪೂಜಾರ್, ಅಶೋಕ್ ಕಲಬುರ್ಗಿ, ಷಣ್ಮುಖ್ ಕಾಟ್ಗಾರ್, ಗುರುನಾಥ್ ಸಾ, ರಾಮಚಂದ್ರ ಸಾ ಕಲಬುರ್ಗಿ, ಅಮೃತ್ ಕಲಬುರ್ಗಿ ಸೇರಿ ಒಟ್ಟು ಒಂಬತ್ತು ಜನರ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಮೂವತ್ತೊಂದು ವರ್ಷದ ಬಳಿಕ ಹಳೆ ಕೇಸ್ಗೆ ಪೊಲೀಸರೀಗ ಮರುಜೀವವನ್ನ ಕೊಟ್ಟಿರುವಂತದ್ದು. ಈ ಶ್ರೀಕಾಂತ್ ಪೂಜಾರಿ ಅನ್ನುವವರೇನಿದ್ದಾರೆ ಅವರನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಹಾಜರುಪಡಿಸಿ ಈಗ ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿದ್ದಾರೆ. ಇದಕ್ಕೇನ್ ಹೇಳ್ತಾರೆ ಕಾಂಗ್ರೆಸ್ಸಿಗರಂದ್ರೆ, ಮೂವತ್ತೊಂದು ವರ್ಷದ ಬಳಿಕ ಅಂತಕ್ಕಂತಹ ಮಾತನ್ನ ಇಟ್ಕೊಂಡು ಕೇಸನ್ನ ಖುಲಾಸ್ ಮಾಡಬೇಕಿತ್ತ, ಆರೋಪಿಗಳನ್ನ ಹಾಗೆ ಬಿಡಬೇಕಿತ್ತ ಅಂತ ಸಿದ್ದರಾಮಯ್ಯವನ್ನ ತಿರುಗೇಟು ಕೊಡ್ತಿದ್ರೆ, ಆರ್ ಅಶೋಕ್ ಅವರು ಏನ್ ಹೇಳ್ತಿದ್ದಾರೆ ಅಂದ್ರೆ, ಇದೇ ಸಂದರ್ಭದಲ್ಲಿ ರಾಮ ಜನ್ಮಭೂಮಿ ಏನು ಉದ್ಘಾಟನೆ ಆಗೋ ಸಂದರ್ಭದಲ್ಲಿನೇ ಈ ಕಿಚ್ಚನ್ನ ಹಚ್ಚಿಸ್ಬೇಕಿತ್ತ ಈ ಕಾಂಗ್ರೆಸ್ ಹಿಂದೂ ವಿರೋಧಿ ಸರ್ಕಾರ ಅಂತಕ್ಕಂತಹ ನೇರ ಆರೋಪವನ್ನ ಆರ್ ಅಶೋಕ್ ಅವರು ಮಾಡ್ತಿದ್ದಾರೆ. ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಇಂದು ಹುಬ್ಬಳ್ಳಿಯಲ್ಲಿ ಬೃಹತ್ ಹೋರಾಟಕ್ಕೂ ಕೂಡ ಕರೆಯನ್ನ ಕೊಡಲಾಗ್ತಿದೆ. ಈ ಬೃಹತ್ ಹೋರಾಟಕ್ಕೆ ಪೊಲೀಸ್ ಆಯುಕ್ತರು ಯಾವುದೇ ರೀತಿಯ ಅನ ಅಹಿತಕರ ಘಟನೆಗಳು ಸಂಭವಿಸದಂತೆ ಮುನ್ನೆಚ್ಚರಿಕೆಯನ್ನು ವಹಿಸುವಂತೆ ಪೊಲೀಸರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯದ ವಿವಿಧ ಕಡೆಯಿಂದ ಕೂಡ ಪೊಲೀಸರು ಹುಬ್ಬಳ್ಳಿಗೆ ಬಂದು ಜಮಾಯಿಸಿದ್ದಾರೆ. ಹಾವೇರಿ, ಬೆಳಗಾವಿ, ಶಿಗ್ಗಾಂವ್ ಈ ರೀತಿ ಹಲವು ಭಾಗಗಳಿಂದ ಕೂಡ ಪೊಲೀಸ್ ಪೇದೆಗಳು ಬಂದು ಹುಬ್ಬಳ್ಳಿಯಲ್ಲಿ ಬೀಡುಬಿಟ್ಟಿದ್ದಾರೆ. ಆರ್ ಅಶೋಕ್ ಅವರು ಕರಸೇವಕರನ್ನ ಬಿಡುಗಡೆ ಮಾಡೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಶ್ರೀ ರಾಮನ ಜನ್ಮಭೂಮಿಗಾಗಿ ಹೋರಾಟ ಮಾಡಿದಂತಹ ರಾಮ ಭಕ್ತರನ್ನ ಬೇಕಂತಾನೆ ಕಾಂಗ್ರೆಸ್ ಸರ್ಕಾರ ಅರೆಸ್ಟ್ ಮಾಡಿಸಿದೆ. ಇದು ಹಿಂದೂ ವಿರೋಧಿ ಸರ್ಕಾರ. ಮೂವತ್ತೊಂದು ವರ್ಷದ ಬಳಿಕ, ಬರೋಬ್ಬರಿ ಮೂವತ್ತೊಂದು ವರ್ಷದ ಬಳಿಕ ಈ ಕೇಸನ್ನ ಓಪನ್ ಮಾಡಿಸಿದ್ದಾದ್ರೂ ಯಾಕೆ ಅಂತಕ್ಕಂತಹ ಆರೋಪವನ್ನ ಆರ್ ಅಶೋಕ್ ಅವರು ಕೂಡ ಮಾಡ್ತಿದ್ದಾರೆ.
ರಾಮ ಜನ್ಮಭೂಮಿ ಹೋರಾಟದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರು, ಸುಮಾರು ಮೂವತ್ತು ವರ್ಷದ ಹಿಂದೆ ಕೇಸ್ ಅದು. ಆ ಕೇಸ್ಗಳೆಲ್ಲ ಓಪನ್ ಮಾಡಿ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಇಬ್ಬರು ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಿ ಜೈಲಿಗಟ್ಟಿದ್ದಾರೆ. ಅದರಿಂದ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡಿದ್ರೆ ಅದರ ಪ್ರತಿಫಲವನ್ನು ನೀವು ಅನುಭವಿಸ್ಬೇಕಾಗ್ತತೆ. ಇದನ್ನು ಬಿ ಜೆ ಪಿ ಹೋರಾಟವಾಗಿ ನಾವು ತೆಗೆದುಕೊಳ್ತೀವಿ.
ಒಟ್ಟಿನಲ್ಲಿ ರಾಮ ಜನ್ಮಭೂಮಿಗೂ ರಾಮ ಮಂದಿರಕ್ಕೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಅದಂತಾನೆ ಹೇಳ್ಬೋದು. ರಾಮ ಮಂದಿರ ನಿರ್ಮಾಣಕ್ಕೆ ಆಯ್ಕೆ ಮಾಡಿಕೊಂಡಿರಂತಹ ಕಲ್ಲು ಕೂಡ ಕರ್ನಾಟಕದ್ದು. ರಾಮನ ವಿಗ್ರಹವನ್ನ ಕೆತ್ತಿರುವಂತಹ ಶಿಲ್ಪಿ ಕೂಡ ಕರ್ನಾಟಕದವರು. ರಾಮನ ವಿಗ್ರಹ ಕರ್ನಾಟಕದಿಂದಲೇ ಅಯೋಧ್ಯೆಗೆ ಹೋಗ್ತಾ ಇರುವಂತದ್ದು. ಇವೆಲ್ಲ ಹೆಮ್ಮೆ ಕರ್ನಾಟಕಕ್ಕಿರುವಾಗಲೇ ಇದೀಗ ಹುಬ್ಬಳ್ಳಿಯಲ್ಲಿ ಕರಸೇವಕರನ್ನ ಅರೆಸ್ಟ್ ಮಾಡಿಸಿ ಕಾಂಗ್ರೆಸ್ ಹೊಸ ವಿವಾದಕ್ಕೆ ಮುನ್ನುಡಿಯನ್ನ ಬರೆದಿದೆ. ಈ ವಿವಾದ ಯಾವ ರೀತಿಯ ತಿರುವನ್ನ ಪಡ್ಕೊಳ್ಳುತ್ತೆ ಕಾದ್ ನೋಡ್ಬೇಕಿದೆ.